ಈಗ ಮಾಡಿ. ರೆಡಿ? ಅಮ್ಮ, ಈಚೆ ತಿರುಗಿ, ಫುಲ್ ತಿರುಗಿ, ಈಚೆ ತಿರುಗಿ, ತಿರುಗಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ಇಲ್ಲಿ ನೋಡಿ, ಮೊನ್ನೆ ನಾನು ಇಬ್ಬುಡ್ಲಣ್ಣಿಂದ ರಸಾಯನ ಮಾಡೋದು ರೆಸಿಪಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನೋಡಿ, ಅಮ್ಮ ಇಬ್ಬುಡ್ಲಣ್ಣು ಇದರದ್ದು ಹಣ್ಣಾಗಿದೆ ಫುಲ್ಲಾಗಿ, ಇದರ ಸಿಪ್ಪೆ ಎಲ್ಲ ತೆಗಿತಾ ಇದ್ದಾರೆ. ಇದು ಸೌತೆಕಾಯಿ ಥರನೇ ಇರ್ತದೆ, ಆದರೆ ಸೌತೆಕಾಯಿ ಅಲ್ಲ, ಇದರಲ್ಲಿ ರಸಾಯನ ಮಾಡ್ತಾರೆ. ಇದು ಸೀಸನ ಅನ್ಸೀಸನ ನಂಗೆ ಗೊತ್ತಿಲ್ಲ. ನೋಡಿ, ಇದರ ಬೀಜ ಎಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿ ಮಿಕ್ಸಿಯಲ್ಲಿ ರುಬ್ಕೊಳ್ತಾರೆ ಇದು. ಹಾಗೆ ತೆಂಗಿನಕಾಯಿ ಕೂಡ ರುಬ್ಕೋಬೇಕು. ಹಾಗೆ ಎಲ್ಲ ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ರಸಾಯನ ಮಾಡೋದು. ಇಲ್ಲಿ ನೋಡಿ, ತೆಂಗಿನಕಾಯನ್ನು ರುಬ್ಬಿ ಇಟ್ಕೊಂಡಿದ್ದಾರೆ.
ಚಂದ ಮಾಡಿ ಬಿಡಿ. ಅಲ್ಲೇ ಅದೇಯಾ?
ಹಾಗೆ ಮಾವಿನ ಹಣ್ಣು ಕುಯ್ತಾ ಇದ್ದೀವಿ, ಒಂದೊಂದು ಆಗ್ತದೆ ಅಷ್ಟೇ ಮಿಡಲಲ್ಲಿ. ತುಂಬ ಕಾಯಿ ಇದೆ, ಬಟ್ ಇನ್ನೂ ಸ್ವಲ್ಪ ಟೈಮ್ ಹೋಗ್ಬೋದು. ಹಾಗೆ ಒಂದು 3 ಪಪ್ಪಾಯ ಕೂಡ ಆಗಿತ್ತು. ಹಣ್ಣೊಂದು ತುಂಬ ಹಣ್ಣಾಗಿಲ್ಲ, ಇನ್ನೂ ಸ್ವಲ್ಪ ಹಣ್ಣಾಗಬೇಕು. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ಸಾರು, ಹಾಗೆ ಇದು ಚೌಳಿಕಾಯಿ, ಜವಳಿಕಾಯಿ ಏನೋ ಅಂತೀರಲ್ಲ ಅದರದ್ದು ಪಲ್ಯ, ಹಾಗೆ ನಮ್ಮ ಅಕ್ಕ ಮಾಡಿರೋ ಟೊಮೆಟೊ ಸಾರು ರೆಸಿಪಿ ಶೇರ್ ಮಾಡೋಣ ಅಂದರೆ ಅಷ್ಟರಲ್ಲಿ ಅಡುಗೆ ಮಾಡಾಗಿತ್ತು. ಹಾಗೆ ಹಲಸಿನ ಹಣ್ಣು ಕುಯ್ತಾ ಇದ್ದೀವಿ. ಈ ವರ್ಷದ ಫಸ್ಟ್ ಹಲಸಿನ ಹಣ್ಣು ನಾನು ತಿನ್ನೋದು. ಹಲಸಿನ ಹಣ್ಣೇ ತಿಂದಿಲ್ಲ ಈ ಸಲ. ಹಾಗೆ ಅಕ್ಕ ಬರುವಾಗ ಒಂದು ಅವರ ಹಸ್ಬೆಂಡ್ ಮನೆಯಿಂದ ತೊಗೊಂಡು ಬಂದಿದ್ಲು. ಹಾಗೆ ಈಗ ಕಟ್ ಮಾಡ್ತಾ ಇದ್ದೀವಿ. ಮಕ್ಕಳು ಎಲ್ಲ ಕಾಯ್ತಾ ಇದ್ದಾರೆ ಹಲಸಿನ ಹಣ್ಣು ತಿನ್ನಲಿಕ್ಕೆ. ತುಂಬಾ ಚೆನ್ನಾಗಿ ಹೋಯಿತು ಈ ಹಲಸಿನ ಹಣ್ಣು, ಸ್ವೀಟಾಗಿತ್ತು. ಹಾಗೆ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿ ಆದಮೇಲೆ ನಾನು ಇದನ್ನೆಲ್ಲ ಕಟ್ ಮಾಡ್ತಿದ್ದೀನಿ ದನಕ್ಕೆ ಹಾಕಲಿಕ್ಕೆ. ಹಾಗೆ ಹಲಸಿನ ಬೀಜ ಎಲ್ಲ ತೆಗೆದಿಡೋದು, ಬಸಳೆ ಹಾಕಿ ಸಾರು ಮಾಡಲಿಕ್ಕಾಗ್ತದಲ್ಲ, ಹಾಗಾಗಿ ಇದೆಲ್ಲ ಕಟ್ ಮಾಡಿ ಬೇಯಿಸಿ ದನಕ್ಕೆ ಹಾಕೋದು, ದನ ತಿಂತದಲ್ಲ ಹಾಗೆ. ಹಲಸಿನ ಹಣ್ಣು ತುಂಬಾ ಚೆನ್ನಾಗಿತ್ತು. ಒಂದು ಅರ್ಧ ಆಗುವಷ್ಟು ನಾವು ತಿಂದ್ವಿ, ಇನ್ನು ಅರ್ಧ ಆಗುವಷ್ಟು ಬೆಳಿಗ್ಗೆ ಬಿಡಿಸಿ ದೋಸೆ ಮಾಡುವ ಅಂತ ಹಾಗೆ ತೆಗೆದಿಟ್ಟಿದ್ದೀವಿ. ತುಂಬ ಜಾಸ್ತಿ ತಿಂದರೆ ಮಕ್ಕಳಿಗೆ ಕೋಲ್ಡ್ ಆಗಿಬಿಟ್ರೆ ಅಂತ ಹೇಳಿ ಹಾಗೆ ತೆಗೆದಿಟ್ಟಿದ್ದೀವಿ. ಬೆಳಿಗ್ಗೆ ದೋಸೆ ಮಾಡುವ ಅಂತ, ತುಂಬ ಚೆನ್ನಾಗಾಗುತ್ತೆ ದೋಸೆ. ಹಾಗೆ ಸಣ್ಣ ಸಣ್ಣ ವೀಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಸಣ್ಣದಾದರೂ ಒಂದು ಕಮೆಂಟ್ ಮಾಡಿ ನನಗೆ. ನಿಮ್ಮ ಕಮೆಂಟ್ ಓದೋದಂದರೆ ನಂಗೆ ತುಂಬಾ ಇಷ್ಟ. ಹಾಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ನನಗೆ ಜಾಸ್ತಿ ಜಾಸ್ತಿ ವ್ಯೂಸ್ ಬರೋ ಹಾಗೆ ಮಾಡಿ ಅಂತ.
ಹಾಗೆ ಹೇಳ್ತೀನಿ.
ಹಾಗೆ ನೈಟ್ ಒಂದು ಮೆಹಂದಿ ಫಂಕ್ಷನ್ ಇತ್ತು. ಹಾಗೆ ನಾನು ಸಿಂಪಲ್ಲಾಗಿ ಒಂದು ಫ್ಯಾನ್ಸಿ ಸೀರೆ ಉಟ್ಟು ರೆಡಿಯಾಗಿದ್ದೀನಿ. ಇನ್ನು ಅಮ್ಮ ಮತ್ತು ಪ್ರಾಗಿ ಕೂಡ ರೆಡಿಯಾಗಿದ್ದಾರೆ.
ಸೆಕೆ ಆಗ್ತಾ ಇದೆ ಬಾರಿ ಬಾರಿ. ಒಂಚೂರು ಚಾರ್ಜಿಗೆ ಇಟ್ಟು ಬತ್ತೆ ಅಲ್ಲ, ಚಾರ್ಜ್ ಆಗ್ಲಿ. ಸ್ವಲ್ಪ ವಿಡಿಯೋ ಮಾಡ್ಕೋಬೇಕು.
ಹಾಗೆ ಇವಾಗ ನಾನು ಮೆಹಂದಿ ಮನೆಗೆ ಬಂದಿದ್ದೀವಿ. ಅವರದ್ದು ಮನೆಯೆಲ್ಲ ನೋಡಿಲ್ಲ, ಹಾಗೆ ಮೇಲೆ ಎಲ್ಲ ಬಂದು ನೋಡ್ತಾ ಇದ್ದೀನಿ. ಹಾಗೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರನ್ನ ಮಾತಾಡಿಸಿ ಇವಾಗ ವಿಶ್ ಮಾಡೋಕ್ಕೆ ಬಂದ್ವಿ. ನಾನು, ನನ್ನ ಕಸಿನ್ ಬ್ರದರ್, ಚಿಕ್ಕಪ್ಪ, ಚಿಕ್ಕಮ್ಮ, ಹಾಗೆ ಅಮ್ಮ ಇಷ್ಟು ಜನ ಬಂದಿದ್ವಿ ಚಿಕ್ಕಪ್ಪನ ಗಾಡಿಯಲ್ಲಿ. ಹಾಗೆ ಇವಾಗ ವಿಶ್ ಮಾಡೋಕ್ಕೆ ಬಂದಿದ್ದೀವಿ ಹುಡುಗನಿಗೆ. ಇದು ನನ್ನ ಮಾವನ ಹೆಂಡತಿ ಮನೆ ರಿಲೇಷನು. ಈಗ ವಿಶ್ ಎಲ್ಲ ಮಾಡಿ ಊಟ ಮಾಡಿ ನಾವು ಬೇಗ ಹೊರಡೋದಂತ ಹೇಳಿ.
ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಬಂದ್ವಿ ಮನೆಗೆ. ಊಟ ಎಲ್ಲ ಮಾಡಿ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ನಾನು ಅಷ್ಟು ನನಗೆ ಕಂಫರ್ಟೇಬಲ್ ಆಗಲಿಲ್ಲ. ಸೊ ಹಾಗಾಗಿ ಓಕೆ, ನಾನು ನಾಳೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಆಲ್ಮೋಸ್ಟ್ ಟೈಮ್ 9:30 ಆಯ್ತು ಇವಾಗ.
ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿನ ದೋಸೆ ಮಾಡ್ತಾ ಇದ್ದಾಳೆ ಅಕ್ಕ ಇವತ್ತು. ಇಲ್ಲಿ ನೋಡಿ, ದಪ್ಪ ಮಾಡಿ ಹಲಸಿನ ಹಣ್ಣು ಕಡ್ದಿಟ್ಟಿದ್ದಾರೆ, ಅಮ್ಮ ಕಡ್ದಿಟ್ಟಿದ್ದಾರೆ, ಅಕ್ಕ ದೋಸೆ ಮಾಡೋದು. ನಾನಂತೂ ಒಂದು 3 ದೋಸೆ ತಿಂದೆ, ಅಷ್ಟು ತುಂಬ ಚೆನ್ನಾಗಿತ್ತು. ಹಲಸಿನ ಹಣ್ಣು ಜಾಸ್ತಿ ಇದ್ದರೆ ಇನ್ನೂ ದೋಸೆ ಜಾಸ್ತಿನೇ ತಿಂತಾಯಿದ್ದೆ. ತುಂಬ ಚೆನ್ನಾಗಾಗಿತ್ತು, ಸ್ವೀಟಾಗಿತ್ತು ಹಲಸಿನ ಹಣ್ಣು. ನನಗಂತೂ ಇನ್ನೂ ಇನ್ನೂ ದೋಸೆ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇತ್ತು. ಬಟ್ ಜಾಸ್ತಿ ಅಂದರೆ ಹಲಸಿನ ಹಣ್ಣು ಅರ್ಧ ಪೀಸ್ ಅಷ್ಟೇ ಇದ್ದಿದ್ದಲ್ಲ, ಅರ್ಧ ಆಗುವಷ್ಟು ನಾವು ತಿಂದಿದ್ವಿ. ನಮ್ಮ ಅಜ್ಜಿ ಮನೇಲಿ ತುಂಬ ಆಗುತ್ತೆ, ಬಟ್ ಈ ಸಲ ಅಂದರೆ ಅಲ್ಲಿ ಮಂಗ ಎಲ್ಲ ತಿಂದು ಕೆಲವು ಆಗಲಿಲ್ಲ. ಹಾಗಾಗಿ ಈ ಸಲ ಹಲಸಿನ ಹಣ್ಣು ನಮಗೆ ಕಮ್ಮಿ ಆಗಿದೆ. ಸಿಗುತ್ತೆ ಇಲ್ಲೆಲ್ಲಾದರೂ, ಯಾರ್ದಾದ್ರೂ ಮನೇಲಿ ಕೇಳಿದರೆ ಕೊಡ್ತಾರೆ. ಹಾಗೆ ಅಕ್ಕ ತಂದಿದ್ಲಲ್ಲ, ಅದರಲ್ಲೇ ಇವಾಗ ದೋಸೆ ಮಾಡಿದ್ದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅದಾದಮೇಲೆ ಸ್ವಲ್ಪ ಅನ್ನಕ್ಕಿಟ್ಟಿದ್ದೆ, ಹಾಗೆ ಅದರ ಬೆಂಕಿ ಎಲ್ಲ ನೋಡಿ ಹೊರಗೆ ಬಂದಿದೆ, ಅದೆಲ್ಲ ಒಳಗೆ ಹಾಕಿ ಇವಾಗ ಬೇರೆ ಕೆಲಸ ನೋಡೋದು.
ಸ್ವಲ್ಪ ಟೆರೆಸ್ ಮೇಲೆ ಬಂದೆ, ಮಳೆ ಬರ್ತಾ ಉಂಟು, ಹನಿ ಹನಿ ಮಳೆ ಬರ್ತಾ ಉಂಟು. ಬೆಳಗಿನ ಜಾವ ಒಂದು 3 ಗಂಟೆಗೆ ಮಳೆ ಶುರುವಾಗಿತ್ತು. ಹಾಗೆ ಇವಾಗ ಕೂಡ ಹನಿ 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 ಮಳೆ ಬರ್ತಾ ಒಂಥರ ಮಳೆಗಾಲ ಫೀಲ್ ಬರ್ತಾ ಇದೆ. ಆದರೆ ಇವತ್ತೊಂದು ಬೇಜಾರಂದರೆ ಏಪ್ರಿಲ್ 20 ಇವತ್ತು ಪ್ರಿಯಾ ಅಕ್ಕಂದು ಗೃಹ ಪ್ರವೇಶ, ಮನೆ ಗೃಹ ಪ್ರವೇಶ. ಬಟ್ ನನಗೆ ಹೋಗೋಕ್ಕಾಗ್ತಿಲ್ಲ, ಯಾಕಂದರೆ ನೈಟ್ ಇರೋದ್ರಿಂದ, ಮತ್ತು ನನ್ನ ಹಸ್ಬೆಂಡಿಗೆ ಕರ್ಕೊಂಡು ಹೋಗ್ಲಿಕ್ಕಾಗಲ್ಲ, ಮತ್ತು ನಾವು ಹೋಗಿ ರಿಟರ್ನ್ ಬರಬೇಕಲ್ಲ. ಅಂಕಲ್ ಹೇಳಿದರು ಉಳ್ಕೊಳ್ಳಿ ಇಲ್ಲೇ ಅಂತ ಹೇಳಿ, ಆದ್ರೂ ನಮಗೆ ಉಳ್ಕೊಂಡ್ರೆ ಅಲ್ಲಿ ಊಟ ಮಾಡೋಕ್ಕೆ ಸಮಸ್ಯೆ ಆಗುತ್ತೆ. ಯಾಕಂದರೆ 24ಗೆ ನಮ್ಮ ಮನೆಯಲ್ಲಿ ಪೂಜೆ ಉಂಟು, ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ಬಿಟ್ಟಿದ್ದೀವಿ, ವೆಜ್ ಮಾತ್ರ ತಿನ್ನೋದು. ಹಾಗಾಗಿ ಬೇರೆ ಕಡೆಯಲ್ಲಿ ಹೋಗಿ ಉಳ್ಕೊಂಡೆಲ್ಲ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಹೋಗೋದನ್ನು ಕ್ಯಾನ್ಸಲ್ ಮಾಡಿದೆ. ತುಂಬ ಬೇಜಾರಾಗ್ತಾ ಉಂಟು, ಯಾಕಂದರೆ ಎಷ್ಟೋ ಜನ ಹೋಗಬೇಕಂತ ಅಂದ್ಕೊಂಡಿರ್ತೀರಿ, ಬಟ್ ನಿಮಗೆ ಹೋಗೋಕ್ಕಾಗಲ್ಲ. ನನಗೆ ಹೋಗೋಕ್ಕಾದ್ರೂ ಹೋಗೋಕ್ಕಾಗ್ತಾ ಇಲ್ಲ. It's okay, next time ಹೋಗ್ಬೋದು. ಬಟ್ ಈ ಸೆಲೆಬ್ರೇಷನ್ನ ನಾನು ಮಿಸ್ ಮಾಡಿಕೊಂಡೆ, ಅದು ನನಗೆ ಬೇಜಾರಾಗ್ತಾ ಉಂಟು ಇವತ್ತು. ತುಂಬಾ ಒಂಥರ ಏನೋ ಒಂಥರ ಫೀಲ್ ಆಗ್ತಾ ಉಂಟು, ಹೋಗೋಕ್ಕಾಗಿಲ್ಲಲ್ಲ ಅಂತ. ನೋಡುವ, ಮೇ ತಿಂಗಳಲ್ಲಿ ಯಾವತ್ತಾದರೂ ಒಂದು ದಿವಸ ಫ್ರೀ ಮಾಡಿಕೊಂಡು, ಆವಾಗ ಮನೆಯೆಲ್ಲ ಶಿಫ್ಟ್ ಆಗಿರ್ತಾರೆ ಅವರು, ಎಲ್ಲ ಕೆಲಸನೂ ಮುಗ್ದಿರುತ್ತಲ್ವ, ಆವಾಗ ಹೋಗಿ ಬರುವ ಅಂತ ಹೇಳಿ. ಆಮೇಲೆ ಅದಕ್ಕೋಸ್ಕರ ಸುಮ್ಮನಾದೆ. ನೋಡಿ ಮಳೆ ಬರ್ತಾ ಉಂಟು, ಹನಿ ಹನಿ ಹನಿ. ನಾನು ಸ್ವಲ್ಪ ಮೇಲ್ಗಡೆ ಬಂದೆ, ಕರೆಂಟ್ ಇರಲಿಲ್ಲ, ಹಾಗೆ ಮೊಬೈಲ್ ಚಾರ್ಜ್ ಕೂಡ ಕಮ್ಮಿ ಇತ್ತು. ಹಾಗಾಗಿ ಬೆಳಗ್ಗೆಯಿಂದ ಜಾಸ್ತಿ ಮೊಬೈಲ್ ಯೂಸ್ ಮಾಡಿಲ್ಲ, ಮತ್ತು ಕರೆಂಟ್ ಬರಲಿಲ್ಲ ಅಂದರೆ ಏನು ಮಾಡೋದಂತ ಹೇಳಿ. ಎಲ್ಲ ಕೆಳಗೆ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ನಾನು ಸ್ವಲ್ಪ ಅನ್ನಕ್ಕೆಲ್ಲ ಮಳೆಗಾಲ ಫೀಲ್ ಆಗ್ತಾ ಉಂಟು, ಸೆಕೆ ಎಲ್ಲ ಕಮ್ಮಿಯಾಗಿ ವೆದರೆಲ್ಲ ಕೂಲಾಗಿದೆ. ಮಳೆ ಬರ್ತಾನೆ ಇದೆ, ಹನಿ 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 ಮಳೆ ಬರ್ತಾನೆ ಇದೆ. ನಂಗಂತೂ ಫುಲ್ಲು ಖುಷಿ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬೇವ್ರು ಇಳಿದು ಹೆಂಗಾಗ್ತಿತ್ತಂದರೆ, ನಿನ್ನೆ ಅಂತೂ ಒಂದು ಫಂಕ್ಷನಿಗೆ ಹೋಗಿದ್ವಿ, ಸೆಕೆ ಆಗ್ತಾ ತುಂಬ ಸೆಕೆ ಉರಿ ಆಗ್ತಾಯಿತ್ತು. ಇವತ್ತು ಫುಲ್ಲು ಖುಷಿ ನಮಗೆ, ಹ್ಯಾಪಿ ಹ್ಯಾಪಿ ಆಗಿದೆ. ಇವಾಗ ಕೆಳಗೆ ಹೋಗ್ತೀನಿ. ಹಾಗೆ ಸಪೋರ್ಟ್ ಮಾಡಿ ನನ್ನ ವಿಡಿಯೋಗೆ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಮುಂದೆ ಬರೋಕ್ಕೆ ಸಾಧ್ಯ. ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮಕ್ಕಳೇನು ಮಾಡ್ತಿದ್ದಾರೆ ನೋಡಿ.
ಹಾಗೆ ಅಮ್ಮ ಅಪ್ಪ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅಕ್ಕ ಕೂಡ ಮನೆ ಒರೆಸ್ತಾ ಇದ್ದಾಳೆ. ಒರೆಸಿ ಆಯಿತು, ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ಲು. ಹಾಗೆ ನಾನು ಕಿಟಕಿ ಎಲ್ಲ ತುಂಬ ಧೂಳಾಗಿತ್ತು, ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಇಲ್ಲಿ ಫಂಕ್ಷನಿಗೆ ಹೋಗೋದ್ರೊಳಗೆ ಆಗಲಿಲ್ಲ. ಹಾಗಾಗಿ ಇವಾಗ ಫುಲ್ಲು ಮನೆದು ಕಿಟಕಿ ಆಮೇಲೆ ವಿಂಡೋಸ್ ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಹಾಗೆ ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡುವ ಅಂತ ಸ್ವಲ್ಪ ಇದು ರಾಗಿದು ಬೋಟಿ ಇದಿತ್ತು, ಅದನ್ನೇ ಮಾಡಿಕೊಡುವ ಅಂತ. ಮಕ್ಕಳಿಗೆ ಸಂಜೆ ಆಗುವ ಹಸಿವೆ ಆಗ್ತದಲ್ಲ, ಅವರಿಗೇನಾದರೂ ಮಾಡಿಕೊಟ್ರೆ ಖುಷಿ ಆಗುತ್ತೆ. ಹಾಗಾಗಿ ಬೋಟಿ ಮಾಡ್ತಾ ಇದ್ದೀನಿ. ಇದು ಅಕ್ಕ ತೊಗೊಬಂದಿದ್ದು ಮೈಸೂರಿಂದ ಬರುವಾಗ. ತುಂಬ ದಿವಸ ಆಯ್ತು ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡಿದ್ದು. ಮತ್ತು ಸಂಜೆ ಏನಾದರೂ ತಿನ್ನಲಿಕ್ಕಿರ್ತದೆ, ಹಾಗೆ ಬೇಡ ಅಂತ ಸುಮ್ಮನೆ ಇವತ್ತು ಎಂತ ಸಹ ಇರಲಿಲ್ಲ, ಮ್ಯಾಗಿ ಮಾಡುವ ಅಂತ ಅಂದ್ಕೊಂಡೆ. ಮತ್ತೆ ಅಂಗಡಿಗೆ ಹೋಗಿ ತರಬೇಕಲ್ಲ, ಇದು ಮನೇಲೇ ಇತ್ತಲ್ಲ, ಹಾಗಾಗಿ ಮಾಡುವ ಅಂತ. ಮಕ್ಕಳಂತೂ ಆ ಕಡೆ ಈ ಕಡೆ ಓಡಾಡ್ತಿದ್ದಾರೆ, ಎಷ್ಟು ಬೇಗ ಮಾಡಿಕೊಡ್ತಾಳೆ ಅಂತ ಹೇಳಿ. ಹಾಗೆ ಇದರೊಂದಿಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮ್ಮದು ಬೋಟಿ ಕೂಡ ರೆಡಿ ಆಯಿತು.
ಹೇಗಿದೆ ಮಕ್ಕಳೇ?
ಸೂಪರ್ ಆಗಿದೆ, ಸೂಪರ್ ಇದೆ.
ಕೈಗೆ ಹಾಕೊಂಡು
ಒಂದು ಇಷ್ಟು ದೊಡ್ಡ ಚೀಲ, ಅದು ಮಡ್ಚಿ ಮಡ್ಚಿ ಇಷ್ಟು ಸಣ್ಣ ಪಾಕೆಟ್ ಥರ ಮಾಡ್ಲ 150 ರೂಪಾಯಿ.
ಅದರಿಂದ ಒಂದು ಬೋಟಿ ಆಗ್ಬೋದು ಅನ್ಸುತ್ತೆ.
10 ರೂಪಾಯಿ.
ಈಗ ಮಾಡಿ.